जब तक सूरज चांद रहेगा आवाज देव सिद्धार्थ ಬಳ್ಳಾರಿ.
ಥಾಯ್ಲೆಂಡ್ನಲ್ಲಿ ನಡೆದ 2024ನೇ ಸಾಲಿನ ವಿಶ್ವ ಸಾಮರ್ಥ್ಯ ಕ್ರೀಡಾಕೂಟ ಯೂತ್ ಸ್ಪೋರ್ಟ್ಸ್ 2024ನೆಯ 100 ಮೀಟರ್ ಓಟದಲ್ಲಿ ಚಿನ್ನದ ಪದಕ, 200 ಮೀಟರ್ ಓಟದಲ್ಲಿ ಚಿನ್ನದ ಪದಕ, ಉದ್ದ ಜಿಗಿತದಲ್ಲಿ ಚಿನ್ನದ ಪದಕ ಗೆದ್ದು ವಿದೇಶದಲ್ಲಿ ಸಾಧನೆಗೈದ ಹೆಮ್ಮೆಯ ಪುತ್ರ ಅಂದ್ರೆ ಸಿದ್ಧಾರ್ಥ ಬಳ್ಳಾರಿ ಅವರಿಗೆ ಜೈ ಭೀಮ್ ಅಹಿಂದ ಶಕ್ತಿ ರಾಜ್ಯ ಸಂಘಟನೆ ವತಿಯಿಂದ ಸನ್ಮಾನ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅತಿಥಿಗಳು ಅವರಿಗೆ ಹಾಡಿ ಹೊಗಳಿದ ಮಾತುಗಳು ನಮ್ಮ ಟ್ವಿನ್ ಸಿಟಿ ನ್ಯೂಸ್ ಜೊತೆಗೆ ಬನ್ನಿ ಕೇಳೋಣ.
ಎಂದಿಗೂ ಸೋಲಲಾರದು ಎಂಬ ನಮ್ಮ ಮಾತುಗಳ ಮೂಲಕ ಹುರಿದುಂಬಿಸಿದಂಥ ಶ್ರೀ ಪರಶುರಾಮಣ್ಣ ಅವರಿಗೆ ತುಂಬ ಹೃದಯ ಧನ್ಯವಾದಗಳು.
ಈ ಒಂದು ಶುಭ ಸಂಜೆಯಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತ ನನ್ನ ಆತ್ಮೀಯ ಸಹೋದರರಾಗಿರುವಂತಹ ಜಗದೀಶ್ ಬಳ್ಳಾರಿ ಅವರೇ, ಈ ಒಂದು ಸಾಧನೆಯನ್ನ ಮಾಡಿರುವಂತಹ ಸಿದ್ಧಾರ್ಥ ಬಳ್ಳಾರಿ ಅವರಿಗೆ ಹುಬ್ಬಳ್ಳಿಯ ನಗರದಾದ್ಯಂತ ಒಂದು ವಿಜೃಂಭಣೆಯಾದಂತಹ ಒಂದು ಮೆರವಣಿಗೆ ಮುಖಾಂತರ ಅವರನ್ನ ಸ್ವಾಗತವನ್ನ ಮಾಡಬೇಕಾಗಿತ್ತು. ಆದ್ರೆ ಯಾವುದೇ ಒಂದು ಕಾರಣದಿಂದ ಇವತ್ತು ನಾವು ಇತರೆ ಕ್ರೀಡೆಗಳಿಗೆ ಮನಸ್ಸನ್ನ ಕೊಡ್ತಾ ಇಲ್ಲ. ಕ್ರಿಕೆಟ್ ಅನ್ನ ತಲೆಯಲ್ಲಿ ತುಂಬಿಕೊಂಡಿರುವಂತಹ ಈ ಸಮಾಜದಲ್ಲಿ, ಆದ್ರೆ ಅಥ್ಲೆಟಿಕ್ಸ್ ನಲ್ಲಿ 100 ಮೀಟರ್ ಓಟ, 200 ಮೀಟರ್ ಓಟ ಮತ್ತು ಉದ್ದ ಜಿಗಿತದಲ್ಲಿ ಸುವರ್ಣ ಪದಕವನ್ನ ತೆಗೆದುಕೊಂಡು ಬಂದಿದ್ದಾರೆ. ಅಂತ ಒಬ್ಬ ವ್ಯಕ್ತಿಯನ್ನ ಈ ಹುಬ್ಬಳ್ಳಿ ನಗರದಲ್ಲಿ ಇವತ್ತ ಎಲ್ಲಾ ಸಮಾಜಗಳು ಗುರುತಿಸಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸನ್ನಿಧಿಯಲ್ಲಿ ಒಂದು ಸನ್ಮಾನವನ್ನು ಏನು ಇಟ್ಕೊಂಡಿದ್ದೇವೆ, ಇದು ಹುಬ್ಬಳ್ಳಿಯಲ್ಲಿ ನಡೆದಿರುವಂತ ಮೆರವಣಿಗೆಕ್ಕಿಂತ ಬಹಳ ಮಹತ್ವಪೂರ್ಣವಾದಂಥದ್ದು ಅಂತ ನಾನು ಅನ್ಕೊಂಡಿದ್ದೇನೆ. ಅಂತ ಅವರ ತಂದೆಯವರು ಏನವರಿಗೆ ಮುಂದೆ ತೆಗೆದುಕೊಂಡು ಹೋಗಿ ಈ ಒಂದು ದೇಶದ ಪತಾಕೆಯನ್ನ ವಿಶ್ವ ಮಟ್ಟದಲ್ಲಿ ಹಾರಿಸಬೇಕು. ಭಾರತಾಂಬೆಯ ಪತಾಕೆಯನ್ನ ಥಾಯ್ಲೆಂಡ್ದಲ್ಲೆಲ್ಲ ಇನ್ನು ಬರುವಂತ ದಿನಗಳಲ್ಲಿ ಒಲಿಂಪಿಕ್ಸ್ ನಲ್ಲಿ ನಮ್ಮ ಈ ಸಿದ್ಧಾರ್ಥ ಇನ್ನೂ ಹೆಚ್ಚಿನ ಪದಕಗಳನ್ನ ತೆಗೆದುಕೊಂಡು ಬಂದ ಈ ನಾಡಿನ, ಈ ಹುಬ್ಬಳ್ಳಿಯ, ಈ ಕನ್ನಡ ನಾಡಿನ ಒಂದು ಹೆಸರನ್ನ ಅಜರಾಮರವಾಗಿರಿಸಲಿ ಅನ್ನುವಂತಹ ಶುಭಾಶಯನ್ನು ಕೋರ್ತಾ ಅವರಿಗೆ ಇನ್ನೂ ಹೆಚ್ಚಿನ ಒಂದು ಸ್ಥಾನಗಳು ಸಿಗಲಿ ಮತ್ತು ಇನ್ನೂ ಹೆಚ್ಚಿನ ಗೆಲುವುಗಳು ಸಿಗಲಿ ಅನ್ನುವಂತ ಹಾರೈಕೆ ಮುಖಾಂತರ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಾಬಾ ಸಾಹೇಬ್ರ ಸಾಧನೆಗೆ ಹೆಸರ ಬಾಬಾ ಸಾಹೇಬ್ರ, ಸಾಧನೆಗೆ ಹೆಸರನ ಭಗವಾನ್ ಬುದ್ಧರು. ಭಗವಾನ್ ಬುದ್ಧರ ಹೆಸರ ಈಗ ನಮ್ಮ ಯಾರು ಸಿದ್ಧಾರ್ಥ ಬಳ್ಳಾರಿ ಅವರು. ಮತ್ ಇನ್ನು ಹೆಚ್ಚಿನ ಸಾಧನೆ ನಾವು ಏನ್ ಹೇಳ್ಬೇಕಾಗೈತಿ? 30 ವರ್ಷದಿಂದ ಹೋರಾಟ ಮಾಡ್ತಿದ್ವಲ್ಲ, ನಿಜವಾಗಿ ಅಂತಂದ್ರೆ ಇವತ್ತು ಅಮೃತಗಳಿಗೆ ನಮಗ. ಯಾಕಂದ್ರ ಇಂಥ ಒಂದು ಪಟುನ ಬಾಬಾ ಸಾಹೇಬರ ಈ ಪುತ್ಳಿ ಆವರಣದೊಳಗ ನಾವ್ ಏನ್ ಸನ್ಮಾನ ಇಟ್ಕೊಂಡಿವಲ್ಲ, ಬಹಳ ಧನ್ಯವಂತರು ನಾವು. ಮೊದಲನೇ ಸಲ ನಾವ್ ಇಲ್ಲಿ ಸನ್ಮಾನ ಮಾಡೋದು ಇದು ಪ್ರಥಮ ಪ್ರಥಮ. ಯಾಕಂದ್ರೆ ಬರೀ ಹೋರಾಟಗಳಾಗ್ಯಾವ ಇಲ್ಲಿ, ಯಾವ ಒಂದು ಈ ಸಾಧನೆ ಮಾಡಿದ ವ್ಯಕ್ತಿಗಳನ್ನು ಸನ್ಮಾನ ಮಾಡಿಲ್ಲ ನಾವು, ಹೋರಾಟಗಾರರನ್ನ ಸನ್ಮಾನ ಮಾಡಿವಿ. ಸಾಧನೆ ಅಂದ್ರೆ ಸಾಮಾನ್ಯವಾದ ಸಾಧನೆ ಅಲ್ಲ ಇದು. 3 ಬಂಗಾರದ ಪದಕಗಳನ್ನು ತರುವಂತದ್ದೇನು ಸಾಮಾನ್ಯ ವಿಷಯ ಅಲ್ಲ. ಆ ಹುಡುಗನ ಸಾಧನೆಗೆ ನಾವೆಲ್ಲರೂ ಇವತ್ತ ಆಶೀರ್ವಾದ ಮಾಡ್ಬೇಕಾಗೈತಿ. ಮತ್ತಿನ್ನ ಅವ್ರ ಮುಂದ ಈ ಸಾಧನೆಯನ್ನ ಮಾಡ್ಲಿಕ್ಕೆ ಪ್ರೋತ್ಸಾಹ ಕೊಡ್ಬೇಕಾಗೈತಿ. ಇನ್ನೂ ಹೆಚ್ಚಿನ ಒಂದು ಸಾಧನೆ ಅವ್ರು ಮಾಡ್ಲಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳು.
ವಾಲಿಬಾಲ್, ಕ್ರಿಕೆಟ್ ಇದ್ರಾಗ ಯಾರು ದುಡ್ಡು ಇರ್ತಾರ, ಯಾರು ಉನ್ನತ ಸ್ಥಾನ ಇರ್ತಾರ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್. ಆದರೆ ಇದರಲ್ಲಿ 100 ಮೀಟರ್, 200 ಮೀಟರ್ ಯಾರು ಪ್ರಾಕ್ಟಿಕಲ್ ಯಾಕೆ ಏಬಲ್ ಇರ್ತಾರೆ ಅವರಿಗೆ ಕಣ್ಣು ಮುಂದೆನೇ ತೋರಿಸ್ತಂಥ ಇವು ವ್ಯಕ್ತಿಗಳು. ಅದ್ರಾಗ ಏನು ಪರ್ಸೆಂಟ್ ಮಾಡಕ್ಕೆ ಬರಂಗಿಲ್ಲ, ಅಂಥ ವ್ಯಕ್ತಿನೇ ಇದ್ರಾಗ ಸೆಲೆಕ್ಷನ್ ಆಗ್ಬೇಕು. ನಾನು ಇದಕ್ಕೆ ಕರ್ನಾಟಕ ಪರವಾಗಿ ನಾನು ಭಾಳ ಧನ್ಯವಾದ ಹೇಳ್ತೇನೆ. ಆದರೆ ಗೋಲ್ಡ್ ಮೆಡಲ್ ತರದ ನನಗೂ ಭಾಳ, ನಾನು ಕ್ರೀಡಾಪಟು, ನಾನು ಗದಗಿನ JT college ಕರ್ನಾಟಕದ ನಾನು 3 ಸಲ ಕಂಪೀಟ್ ಮಾಡಿದ್ದೀನಿ. ಅದಕ್ಕೆ ನನಗೆ ಭಾಳ ಸಂತೋಷ ಆಗಿದ್ದೇನೆ ಅವರ ಫಸ್ಟ್ ಪ್ರೈಸ್ ತಂದಿದ್ದ ಸಲುವಾಗಿ. ಮುಂದೆ ಇನ್ ಒಲಿಂಪಿಕ್ದಾಗ ಕಾಂಪಿಟೇಷನ್ ಮಾಡೋಂಥ ಅಲ್ಲಿದ್ದು ನಮ್ಮ ಇಂಡಿಯಾದ ಪತಾಕೆ ಹಾಕುವಂಥ ಕೆಲಸ ಮಾಡಲಿ ಅಂತ ಹಾರೈಸ್ತೇನೆ.
ಇದೆ ಸಿದ್ಧಾರ್ಥ ಅಂತ ಸುದ್ದಿ ಇವತ್ತ ಅವನ ಹೆಸರಲ್ಲೇ ಕಣಕಣದಲ್ಲಿ ತುಂಬಿದೆ. ಇವತ್ತು ಈ ಸಾಧನೆ ಅಷ್ಟು ಸುಲಭ ಅಲ್ಲ.
ನಮ್ಮ ದೇಶವನ್ನೆಂದು ಸಮುದ್ರವನ್ನ ಹಾರಿ ಹೋಗಿ ಥಾಯ್ಲೆಂಡ್ಗೆ ಹೋಗಿ ಗೆದ್ದು ಬರುವಂತದ್ದು ಸುಲಭವಲ್ಲ. ಅಂಥದ್ರಲ್ಲಿ ಈಗ ಮಂಜುನಾಥ್ ಅವ್ರು ಹೇಳಿದ್ರು, ಭೀಮ ಹೇಳಿದ್ರು, ನಮ್ಮ ಕಡೆ ಅದನ್ನು ಇದನ್ನು ಇಲ್ಲ ಅನ್ಕೊಂಡು ಕಾಲಹರಣ ಮಾಡೋದಂದ್ರೆ ಬಹಳ ಮಂದಿ ನೋಡಿ ಕೂಡ ಎಷ್ಟೆಷ್ಟೋ ಮಂದಿ ಬರ್ತಿರ್ತಾರೆ ಕೂಡ. ಆದ್ರೂ ಅಂತ ಒಂದು ಸ್ಥಿತಿಯಲ್ಲಿ ಕೂಡ ಗೆದ್ದು ನಮ್ಮ ಭಾರತದ ಪತಾಕೆಯನ್ನು ಹಾರಿಸಿ ಬಂದಂತ ನಮ್ಮ ಸಿದ್ಧಾರ್ಥಿಗೆ ನಾನು ಹೃತ್ಪೂರ್ವಕವಾಗಿ ಸಮಾಜ ವತಿಯಿಂದಾಗ್ಲಿ, ನಮ್ಮ ಹುಬ್ಬಳ್ಳಿ ವತಿಯಿಂದಾಗ್ಲಿ, ಪ್ರತಿ ಒಬ್ಬ ಮಾನವನ ವತಿಯಿಂದಾಗ್ಲಿ ನಾನು ಧನ್ಯವಾದಗಳನ್ನು ತಗೊಂಡ ತಕ್ಷಣ ಕಾಸು ಕಿಸೆಯಲ್ಲಿ ಕಾಸು ಇದ್ರು ಕೂಡ ನಗನಗ್ತಾ ಹೇಳ್ತಾನಪ್ಪ. ಏನ್ ಹೇಳ್ತಾನಂದ್ರೆ, ಕಂದ ನೀನ್ ಏನ್ ಬೇಕಾದ್ರೂ ಕೇಳ, ನಾ ತಂದು ಕೊಡ್ತೀನಿ ಅಂತ ತನ್ನ ಬಾಧೆ ತನ್ನ ಕಷ್ಟ ಎಲ್ಲೂ ತೋರ್ಲಾರ್ದೆ ಹೋಗಿ ತಂದು ಅವನ ಆ ಒಂದು ಏನು ಅವನಿಗೆ ಕ್ರೀಡೆಗೆ ಬೇಕಾದಂತ ಸಾಮಗ್ರಿಗಳನ್ನು ಒದಗಿಸ್ಕೊಡ್ತಾನಲ್ಲ, ಆ ಗ್ರೇಟ್ ಅಪ್ಪನ ನಾನು ಮತ್ತೊಂದ್ಸಲ ಅಭಿನಂದನೆ.